ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ninagaagi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಹಾವನ್ನ Raana ಇಟ್ಕೊಂಡು ಹೋದ್ಮೇಲೆ ನಾಲ್ಕು ಜನಕ್ಕೂ ಶಾಕ್ ಆಗಿರುತ್ತೆ. ಶಾಕಿಂದ ಭಯದಲ್ಲಿ ಹಂಗೆ ಕೂತ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಆಗ Bala ಹೇಳ್ತಾನೆ, ಇವತ್ತು ಹಾವು ಮುಂದೇನು ತೊಗೊಂಬರ್ತಾನೋ ಏನೋ ಗೊತ್ತಿಲ್ಲ ನನಗೆ. ಅಲ್ಲ, ಇವತ್ತು Rachana ಅವ್ರಿಗೆ ಮುಂದೆ ನಮ್ಗೆ ಇನ್ನೇನು ಕಾಟ ಕೊಡ್ತಾನೋ ಗೊತ್ತಿಲ್ಲ ಅಂತ ಹೇಳ್ತಾನೆ. ಆಗ ಜೀವ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾನೆ, ಏನು ಮಾಡೋದು ಅಂತ. ಆಗ Krishna ಹೇಳ್ತಾಳೆ, ಬೇಬಿ ನಾವು ವಾಪಸ್ ನಮ್ಮ ಮನೆಗೆ ಹೊರ್ಟೋಗೋಣ, ಇಲ್ಲಿರೋದು ಬೇಡ, ನಮ್ಮ ಮನೆ ಚಿಕ್ಕದಾಗಿದ್ರು ನೀಟಾಗಿ ಚೆನ್ನಾಗಿದೆ, ಬಟ್ ಇದು ದೊಡ್ಡದಾಗಿದ್ರು ಇಲ್ಲಿ ಭಯ ಆಗುತ್ತೆ ಅಂತ Krishna ಹೇಳ್ತಾಳೆ. ಅದಕ್ಕೆ Rachana, ಕಂದಮ್ಮ ಹಂಗೆಲ್ಲ ಹೇಳಬಾರ್ದು, ಅದೇನು ಹಾವು ಹಾವು ತಾನೆ, ಹಾವಿಗೇನೋ ಏನೂ ಆಗಲ್ಲ, ನೀ ತಲೆ ಕೆಡ್ಸ್ಕೊಬೇಡ ಅಂತ ಹೇಳಿದಾಗ Krishna, ಇಲ್ಲಮ್ಮ ಭಯ ಆಗುತ್ತೆ, ನಾವು ವಾಪಸ್ ನಮ್ಮ ಮನೆಗೆ ಹೋಗೋಣ ಅಂತ ಹೇಳ್ತಾಳೆ. ಅದಕ್ಕೆ ಜೀವ ಹೇಳ್ತಾನೆ, ಇದಕ್ಕೆ ಈ ಥರ ಎಲ್ಲ ಆಗುತ್ತೆ ಅಂತಲೇ ನಾನು ಇಲ್ಲಿಗೆ ಬರಲ್ಲ ಅಂತ ಹೇಳ್ತಿದ್ದಿದ್ದು ನಿಮಗೆ, ಅದೇ ನಿಮ್ಗೆ ಯಾರಿಗೂ ಇದು ಅರ್ಥ ಆಗ್ತಿರ್ಲಿಲ್ಲ ಅಂತ Rachana ಹೇಳ್ತಾನೆ. ಇಲ್ಲಿ ಬರಣ ಲಾಯರ್ ಮನೆಗೆ ಬಂದಾಗ ಎಲ್ಲರೂ ಕೇಳ್ತಾರೆ, ವಿಲ್ ಯಾವಾಗ ಓಪನ್ ಮಾಡ್ತೀರಾ ಅಂತ ಕೇಳಿದಾಗ ಬರಣ ಹೇಳ್ತಾನೆ, ಎಲ್ಲ ಕಾರ್ಯ ಮುಗಿದು ಅದ್ರ ಮಾರನೇ ದಿನನೇ will open ಆಗೋದು ಅಂತ. ಆಗ ಈಶ್ವರಚಂದ್ರನ್ ಕೇಳ್ತಾನೆ, ಈಶ್ವರಚಂದ್ರ ನಿನಗೆ ಆಸ್ತಿ ಮೇಲೆ ಆಸೆ ಇಲ್ವಾ ಅಂತ. ನಂಗೆ ಆಸೆ ಇಲ್ಲ ಆಸ್ತಿ ಮೇಲೆ, ಯಾಕೆಂದರೆ ನಾನು ಅಣ್ಣ ಒಂದೊಂದು ತುತ್ತಿಗೂ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ನಂಗೆ ಗೊತ್ತು. ಅವನು ಎಷ್ಟೋ ಕಷ್ಟಗಳನ್ನ ಪಟ್ಟು ಈ ಆಸ್ತಿನ ಮಾಡಿದ್ದಾನೆ, ಅವನು ನಮಗೊಂದು ನೆಲೆ ಕೊಟ್ಟಿದ್ದಾನೆ, ನನ್ನ ನನ್ನ ಸಂತೋಷವಾಗಿ ನೋಡ್ಕೊಂಡಿದ್ದಾನೆ, ನಂಗೆ ಮೂರೊತ್ತು ಅನ್ನ ಸಿಗ್ತದೆ, ಎಷ್ಟು ಸಾಕು ನನಗೆ, ನನಗೇನು ಆಸ್ತಿ ಮೇಲೆ ಆಸೆ ಇಲ್ಲ ಅಂತ ಹೇಳ್ತಾನೆ. ಆಸ್ತಿ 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 ಅಂತ ಯಾಕೆ ಹಿಂಗೆ ಆಸ್ತಿ ಮೇಲೆ ಇಷ್ಟೊಂದು ಮೋಹ ಇಟ್ಕೊಂಡಿದ್ದೀರಾ ನೀವೆಲ್ಲ ಅನ್ನೋದು ನಂಗೊಂದು ಗೊತ್ತಿಲ್ಲ. ಕಷ್ಟ ಅನ್ನೋದು ಎಲ್ರಿಗೂ ಇದ್ದಿದ್ದೆ, ಕಷ್ಟ ಅನ್ನೋದು ಪಟ್ಟಿದ್ರೆ ಅದರ ಬೆಲೆ ಏನು ಅಂತ ಗೊತ್ತಾಗತ್ತೆ ಅಂತ ಹೇಳ್ತಾನೆ. ನೀವು ನಿಮಗೇನು ನಿಮ್ಗೆ ಬೇಡ ಅಂತಂದರೆ ನೀವು ಆರಾಮಾಗಿರಿ, ನಮಗೊಬ್ಬ ಮಗ ಇದ್ದಾನೆ, ಅವ್ನಿಗೊಂದು ಒಂದು ಮದುವೆ ಮಾಡಬೇಕು, ಅವಳು ಕರೆಕ್ಟಾಗಿರೋ ಮದುವೆ ಮಾಡಿಕೊಡ್ಬೇಕು, ಹಾಗೆ ಅವನಿಗಂತ ನೀವೇನಾದರೂ ಮಾಡಿದ್ದೀರಾ ಇಲ್ಲ ತಾನೇ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ ಅಂತ ಅವನ ಹೆಂಡತಿ ಅವನಿಗೆ ಬೈತಾಳೆ. ಇಲ್ಲ ಅವ್ರ ಬಣ್ಣ ನಿಮಗೆ ಏನಾದ್ರು ಮಾಡ್ಕೊಳ್ಳಿ, ಅದು ನಿಮ್ಮ ಮನೆ ಸಮಸ್ಯೆ ಅಂತ ಹೇಳಿ ಸುಮ್ಮನಾಗ್ತಾನೆ. ಇಲ್ಲಿ Rachana ಹೇಳ್ತಾಳೆ, ನೋಡಿ ಈಗ ಹಾವನ್ನ ಸಾಕಿದ್ದಾರೆ ಅಂತ ಅಂದರೆ ಅದನ್ನು ಸುಮ್ಮನೆ ಇಟ್ಕೊಳ್ತಾರ, ಅವ್ರು ಹೇಳ್ದಂಗೆ ಕೇಳೋ ಥರನೇ ಸಾಕಿರ್ತಾರೆ. ಆ ಸಾಕಿದ್ರು ಯಾರೇ ಸಾಕಿದ್ರು ಅದಕ್ಕೆ ಹಾವು ವಿಷ ಕಾರೋ ಥರ ಯಾರೂ ಇಟ್ಕೊಳ್ಳಲ್ಲ, ಅದಕ್ಕೆ ಹಲ್ಲು ಹಲ್ಲನ್ನು ಕಿತ್ಬಿಟ್ಟಿರ್ತಾರೆ ಅಂತ ಅನಿಸುತ್ತೆ. ಹಲ್ಲು ಕಿತ್ತು ಅದನ್ನು ಸುಮ್ಮನೆ ಇಟ್ಕೊಂಡಿದ್ದಾರೆ ಅಂತ ಅಷ್ಟೇ. ಇದಕ್ಕೆ ಯಾಕೆ ನಾವೆಲ್ಲ ಹೆದರ್ಕೋಬೇಕು? ನಾವು ಮನೆಯಿಂದ ಹೋಗೋಂಥ ಅವಶ್ಯಕತೆ ಇಲ್ಲ, ಯಾಕೆಂದರೆ ನಾವೇನಾದ್ರು ಮನೆಯಿಂದ ಹೊರಗೆ ಹೋದರೆ ನಾವು ಸೋತ್ವಿ ಅಂತ ಆಗುತ್ತಲ್ಲ, ನಾವು ಯಾವಾಗಲೂ ಗೆಲ್ಲಬೇಕು ಅಂತ ಹೇಳಿ ಕೈ ಇಡ್ತಾಳೆ. ಆಗ ಎಲ್ಲರೂ ಓಕೆ ಅಂತ ಅಂದರೆ ಕೈ ಜೋಡಿಸಿ ಅಂತ ಹೇಳ್ತಾಳೆ. ಎಲ್ಲರೂ ಕೈ ಜೋಡಿಸಿ ಖುಷಿ ಪಡ್ತಾರೆ. ಇಲ್ಲಿ Kapil ಮತ್ತು Raana ಇಬ್ಬರೂ ಚೆಸ್ ಆಡ್ಕೊಂಡು ಕೂತಿರ್ತಾರೆ. ಅಲ್ಲಿಗೆ Devi ಬರ್ತಾಳೆ. ಅಲ್ಲ, ಇಷ್ಟೊತ್ತು ಹೊರಗಡೆ ಹಾವಿನ ಆಟ ಆಟ ಆಡಿಕೊಂಡು ಅವ್ರನ್ನ ಎದುರಿಸಿ ಇಲ್ಲಿ ಬಂದು ಇಬ್ಬರು ಚೆಸ್ ಆಡ್ಕೊಂಡು ಕೂತಿದ್ದೀರಲ್ಲ, ನಿಮಗೇನು ಅನಿಸ್ತಾ ಇಲ್ಲ, ನೀವು ಯಾಕೆ ಹಿಂಗೆ ಮಾಡ್ತಾಯಿದ್ದೀರ ಅವ್ರಿಗೆ, ನೀವು ಎದುರಿಸಿದ ತಕ್ಷಣ ಅವ್ರು ಇಲ್ಲಿಂದ ಹೋಗ್ತಾರೆ ಅಂತ ಅನ್ಕೋಬೇಡಿ ಅಂತ Devi ರಾಣಂಗೆ ಹೇಳ್ತಾಳೆ. ಅದಕ್ಕೆ Raana ಹೇಳ್ತಾನೆ, Devi cool down cool down, ನಾನೇನು ಅವಳನ್ನ ಎದುರಿಸ್ಬೇಕಂತ ಮಾಡಿಲ್ಲ, ನೀನು ಯಾಕೆ ಇಷ್ಟೊಂದು ಎಕ್ಸೈಟೆಡ್ ಆಗ್ತಿದ್ಯಾ, ತಲೆ ಕೆಡ್ಸ್ಕೊ. ಅದಕ್ಕೆ Kapil ಹೇಳ್ತಾನೆ, ಅಣ್ಣ ಅವ್ರನ್ನ ಆದರೂ ಅವಾಗೇನು ಎದುರು ಏನು ಕಚ್ಚಿಲ್ಲ, ಅವ್ರ ಕತ್ತೆ ಯಾರೊಬ್ಬರು ಸತ್ತಿಲ್ಲ ಅಂತಂದರು, ಅದ್ರ ಕಾಲೆಲ್ಲ ಅವ್ರು ನಡ್ಗೋಗಿತ್ತು, ಫುಲ್ ಎದುರ್ಕೊಂಬಿಟ್ಟಿದ್ರು ಅಂತ ಹೇಳ್ತಾನೆ. ಅದಕ್ಕೆ Raana ಕೋಪ ಮಾಡ್ಕೊಂಡು, Devi ನೀನು ಅವನು ವಹಿಸ್ಕೊಂಡು ಅವನ ಪರ ಮಾತಾಡ್ಕೊಂಡು ಬರಬೇಡ, ನಂಗೆ ಅದನ್ನು ಕೇಳೋದಕ್ಕಾಗಲ್ಲ, ಇದೇ ನಿಂಗೆ ಲಾಸ್ಟ್ ವಾರ್ನಿಂಗ್ ಅಂತ ಹೇಳ್ತಾನೆ. ಅದಕ್ಕೆ Devi ಹೇಳ್ತಾಳೆ, ದಯವಿಟ್ಟು ದೊಡ್ಡಪ್ಪನ ಕಾರ್ಯ ಆಗಬೇಕು, ಅವ್ರದ್ದು ಕೊನೆ ಆಸೆ, ದಯವಿಟ್ಟು ಅಲ್ಲಿವರೆಗಾದ್ರು ಸುಮ್ಮನಿರಿ ಅಂತ ಹೇಳ್ತಾಳೆ. ಅದಕ್ಕೆ Raana ಹೇಳ್ತಾನೆ, ಯಾಕೆ ಅವ್ನು ಮಾಡಬೇಕು, ನಾನೇ ಅವ್ನು ಅಪ್ಪನ ಕಾರ್ಯ ಮಾಡ್ತೀನಿ ಅಂತಂದಾಗ ಅದಾಗಲ್ಲ, ದೊಡ್ಡಪ್ಪನೇ ದೊಡ್ಡಪ್ಪನ ಕಾರ್ಯನ ಸಂಜೀವಣ್ಣನೇ ಮಾಡಬೇಕು, ಯಾಕೆಂದರೆ ಅದು ದೊಡ್ಡಪ್ಪನ ಕೊನೆ ಆಸೆ, ನೀವು ಏನಾದ್ರು ಮಾಡ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ Devi ಹೊರಟ್ಬಿಡ್ತಾಳೆ. ಅಲ್ಲಿ Raana ಮತ್ತು Kapil ಕೋಪ ಮಾಡ್ಕೊಂಡಿರ್ತಾರೆ. ಅಷ್ಟೆಲ್ಲ ಅವ್ರು ಬರೋಣ, ನಾನು ಸಂಜೀವನ ಹತ್ರ ಮಾತಾಡಬೇಕು, ಅವನ ಕರೀರಿ ಅಂತ ಹೇಳಿದಾಗ ಸಂಜೀವ ಬಂದು ಭರಣನ ಹತ್ರ ಮಾತಾಡ್ತಾನೆ. ಹೇಗಿದೆಯಪ್ಪ, ಎರಡು ದಿನ ಆಯ್ತಲ್ಲ ಮನೆಗೆ ಬಂದು, ಹೆಂಗೆ ಅನ್ಸದೆ, ಎಲ್ಲರೂ ವಾತಾವರಣ ಹೆಂಗಿದೆ ಮನೆದು ಅಂತ ಕೇಳಿದಾಗ ಎಲ್ಲರೂ ನನ್ನ ಸಂತೋಷವಾಗಿ ಒಪ್ಕೊಂಡಿದ್ದಾರೆ ಅಂಕಲ್ ಅಂತ ಹೇಳ್ತಾನೆ. ಸಂತೋಷವಾಗಿ ಒಪ್ಕೊಂಡಿದ್ದಾರಾ? ಅಯ್ಯೋ ದಡ್ಡ, ಇದರಿಂದ ಏನೋ ಇರಬೇಕು, ನಿನಗೆ ಅದು ಅರ್ಥ ಆಗಿಲ್ಲ, ಮುಂದಕ್ಕೆ ಹೋಗ್ತಾ ಹೋಗ್ತಾ ಏನು ಎತ್ತ ಅನ್ನೋದು ನಿನಗೆ ಎಲ್ಲ ಅರ್ಥ ಆಗುತ್ತೆ. ಅದೆಲ್ಲ ಇರಲಿ, ನಾಳೆದು ನಿಮ್ಮಪ್ಪನ ಕಾರ್ಯ, ದಯವಿಟ್ಟು ಮನಸ್ಸಿಂದ ಶ್ರದ್ಧೆಯಿಂದ ನಿಮ್ಮ ಅಪ್ಪನ ಕಾರ್ಯನ ಮಾಡಿಕೊಡು, ಅವ್ನ ಅವನಿಗೆ ಆತ್ಮಕ್ಕೆ ಶಾಂತಿ ಕೊಡು ಅಂತ ಕೇಳ್ಕೊತಾನೆ. ಅದಕ್ಕೆ ಸಂಜೀವ ಹೇಳ್ತಾನೆ, ಅಪ್ಪ ಬಯಸೋದು ಕೊನೆ ಆಸೆ, ಅದನ್ನು ನಾನು ಅದನ್ನು ಮಾಡೇ ಮಾಡ್ತೀನಿ ಅಂತ ಜೀವ ಸಂಜೀವ ಹೇಳ್ತಾನೆ. ಅಷ್ಟೇ ಬೇಕಿರೋ ಅದ್ರ ಜೊತೆಗೆ ಈ ಮನೆ ಆಗು ಹೋಗುಗಳನ್ನ ಅಳಿವು ಉಳಿವುಗಳು ನಿನ್ನ ಕೈಯಲ್ಲೇ ಇದೆ, ನೀನೇ ಇದನ್ನು ಕಾಪಾಡಬೇಕು ಅಂತ ಹೇಳಿ ಭರಣ ಅಲ್ಲಿಂದ ಹೊರಡ್ತಾರೆ. ಇಲ್ಲಿ ಕನಕಾಂಬರಿ ರಾಣನ ಹತ್ರ ಬಂದು Lawyer barana ಬಂದಿದ್ದ ಅಂತ ಹೇಳಿದಾಗ Raana ಕೇಳ್ತಾನೆ, ವಿಲ್ ತಂದಿದ್ನ, ವಿಲ್ ಓದಿದ್ನ ಏನಂತೆ ಅಂತ ಕೇಳಿದಾಗ ಕನಕಾಂಬರಿ ಇಲ್ಲ, ವಿಲ್ ಓದಿಲ್ಲ, ಆದರೆ ಅವನು ಹೇಳಿದ್ದಾನೆ ವಿಲ್ ಓದಿದ್ರೆ ಏನಿದ್ರು ಕಾರ್ಯ ಎಲ್ಲ ಆದಮೇಲೆ ಕಾರ್ಯ ಆಗಿದೆ ಮಾರನೇ ದಿನ ವಿಲ್ನ ಓಪನ್ ಮಾಡ್ತಾರಂತೆ ಅಂತ ಹೇಳ್ ಹೇಳಿದ್ಲು. ಆದರೆ ಇನ್ನೂ ಒಂದು ಹೇಳಿದ್ರು, ಕಾರ್ಯಕ್ಕೆ ಸಂಜೀವನೇ ಕೂತ್ಕೋಬೇಕು, ಅವನೇ ಕಾರ್ಯನ ಮಾಡಬೇಕು, ಅದು ಬಿಟ್ಟು ಬೇರೆ ಯಾರು ಮಾಡೋಂಗಿಲ್ಲ ಅಂತ ಷರತ್ತು ಹಾಕಿದ್ದಾರೆ ಅಂತ ಹೇಳ್ತಾಳೆ. ಅದಕ್ಕೆ Kapil ಹೇಳ್ತಾನೆ, ಅವನೇನೋ ಬೇಕಂತಾನೆ ಆಟ ಆಡ್ತಾ ಇದ್ದಾನೆ ಅಂತ ಹೇಳಿದಾಗ ಕನಕಾಂಬರಿ ಹೇಳ್ತಾರೆ, ಇವನು ನನ್ನ ಅಮ್ಮಗೆ ಎಷ್ಟು ಅಂತ ನಾನು ಅವನು ಫೈಟ್ ಮಾಡೋಕ್ಕಾಗತ್ತೆ, ನನಗೂ ಹೇಳಿ ಸಾಕಾಯ್ತು, ಹಾಗಾಗಿ ಏನೂ ಪ್ರಯೋಜನ ಆಗಲಿಲ್ಲ ಅಂದಾಗ Kapil ಹೇಳ್ತಾನೆ, ಹಂಗೆಲ್ಲ ಅವ್ನು ಬಣ್ಣನ ಮುಂದೆ ನೀನೇ ಶಾಸ್ತ್ರ ಕೂತ್ಕೋಬೇಕು, ಎಲ್ಲ ಕಾರ್ಯನ ನೀನೇ ಮಾಡೋಣ ಅವನ ಮುಂದೆ, ಅವಾಗ ಅವ್ನು ಅವನಿಗೆ ಸರಿ ಹೋಗುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಕನಕಾಂಬರಿ ಅವಳು ಇವ್ರ ತಲೆಯಲ್ಲಿ ಇಲ್ಲದೇ ಇರೋ ಅಂಥ ಐಡಿಯಾನ ಕನಕಾಂಬರಿನೇ ಕೊಡ್ತಾಳೆ. Krishna ನ ಕಿಡ್ನ್ಯಾಪ್ ಮಾಡಿದ್ರೆ ಆವಾಗ ಜೀವ ಅಲ್ಲಿ ಕೂತ್ಕೊಳ್ಳೋದಕ್ಕಾಗಲ್ಲ, ಅವನ ಕಾರ್ಯದಲ್ಲಿ ಇರೋದಕ್ಕೂ ಆಗಲ್ಲ ಅಂತ ಹೇಳ್ತಾಳೆ. ಆಗ ರಾಣನ Kapil ಗೆ ಕಿಡ್ನ್ಯಾಪ್ ಮಾಡ್ತೀಯ ಕಾಪು ಅಂತ ಹೇಳಿದಾಗ ಕಿಡ್ನ ಅವನು Kapil ಹ್ಞೂ ಅಂತ ಒಪ್ಕೋತಾನೆ. Raana ಅದನ್ನು ಏನು ಹೇಳ್ದಲೇ ಐಡಿಯಾ ಬಂತಲ್ಲ ಅಂತ ಯೋಚನೆ ಮಾಡ್ಕೊಂಡು ನಗ್ತಾ ಇರ್ತಾನೆ. ಇಲ್ಲಿ ಜೀವ ಹೊರಗಡೆ ಸುಮ್ಮನೆ ಕೂತಿರ್ಬೇಕಾದ್ರೆ Rachana ಅನ್ಕೋತಾಳೆ, ಇವರು ಯಾಕೋ ಡಿಸ್ಟರ್ಬ್ ಆಗಿದ್ದಾರೆ ಅಂತ ಅನ್ಸುತ್ತೆ, ಅವ್ರನ್ನ ಸರಿ ಮಾಡಬೇಕು ಅನ್ನೋ ಕಾರಣಕ್ಕೆ ಅವ್ನು ಕೂತಿರ್ಬೇಕಾದ್ರೆ ಹಿಂದೆಯಿಂದ ಪೈಪ್ನ ನಲ್ಲಿ ಕನೆಕ್ಟ್ ಮಾಡಿ ಮಳೆ ಬರೋ ಥರ ನೀರು ಬಿಡ್ತಾಳೆ. ಆಗ ಸಂಜೀವಂಗೆ ಇದೇನಿದು, ನನಗೆ ಮಾತ್ರ ಮಳೆ ನೀರು ಬೀಳ್ತಿದೆಯಲ್ಲ, ಇದು ಹೆಂಗೆ ಸಾಧ್ಯ ಅಂಥೇಳಿ ಆಶ್ಚರ್ಯ ಪಡ್ಕೋತಾನೆ. ಆಮೇಲೆ ಮತ್ತೊಂದು ಸಲ ಹಾಗೆ ನೀರು ಬಿಡ್ತಾಳೆ. ಆವಾಗಲೂ ಸಂಜೀವ ಅನ್ಕೋತಾನೆ, ಇದೇನಿದು ನನ್ನ ಮೇಲೆ ಮಾತ್ರ ಬೀಳ್ತಾ ಇದೆಯಲ್ಲ ನೀರು, ಇದು ಹೆಂಗೆ ಸಾಧ್ಯ ಅಂತ ಮೇಲೆಲ್ಲ ನೋಡ್ತಾನೆ, ಆದರೆ ಒಂದು ಹನಿನೂ ಇರೋದಿಲ್ಲ. ಆಮೇಲೆ ಹಾಗೆ ಕೂತ್ಕೊಂಡು ಮತ್ತೆ ಯೋಚನೆ ಮಾಡ್ಬೇಕಾದ್ರೆ Rachana ಜಾಸ್ತಿ ನೀರನ್ನ ಮಳೆ ನೀರು ಥರ ಬಿಡ್ತಾಳೆ. ಅಯ್ಯೋ ಇದೇನಿದು ಇಷ್ಟು ಜೋರಾಗಿ ಬರ್ತಾಯಿದೆಲ್ಲ ಮಳೆನ ಅಂತ ನೋಡಿ ಎದ್ದು ನಿಂತ್ಕೊಂಡು ಎದ್ದು ನಿಂತ್ಕೋತಾನೆ. ಆವಾಗ Rachana ಜೋರಾಗಿ ನಗೋದಕ್ಕೆ ಶುರು ಮಾಡ್ತಾಳೆ. ಆಗ ಸಂಜೀವಂಗೆ ಗೊತ್ತಾಗತ್ತೆ, ಓ ಇವರೇ ಇವರೇ ಕೆಲಸ ಮಾಡ್ತಾ ಇರೋದು ಅಂತ. ಆಗ ಪೈಪಲ್ಲಿ ಇದ್ದಿದ್ದ ನೀರನ್ನ ತೊಗೊಂಡು ಸಂಜೀವಂಗೆ ಫುಲ್ ಒದ್ದೆ ಆಗೋಂಗೆ ನೀರಲ್ಲಿ ನೀರು ಬಿಡ್ತಾಳೆ. ಅವನು Rachana ಗೆ ಬಿಟ್ಟು ಇಬ್ಬರು ಖುಷಿಯಾಗಿ ಸಂತೋಷ ಆಟ ಆಡ್ತಿರ್ತಾರೆ. ಅದೇ Rachana ಅನ್ಕೊ ಅನ್ಕೋತಾಳೆ, ಜೀವಂಗೆ ಹೆಂಗಾದ್ರು ಒಂದು ಸರಿ ಮಾಡಬೇಕು ಅನ್ನೋ ಕಾರಣಕ್ಕೆ ಇದನ್ನು ಮಾಡ್ತಾಳೆ. ಆಗ ಜೀವಂಗೆ ಅವನಿಗೆ ಗೊತ್ತಿಲ್ಲದೆ ಹೋದಂಗೆ Rachana ಮೇಲೆ ಪ್ರೀತಿ ಆಗೋದಕ್ಕೆ ಶುರು ಆಗುತ್ತೆ. ಪ್ರೀತಿಯಿಂದ Rachana ನ ನೋಡೋದಕ್ಕೆ ಶುರು ಮಾಡ್ತಾನೆ. ಹಾಗೆ Rachana ಕೂಡ ಅದು ಅದನ್ನೇ ಮಾಡ್ತಾಳೆ. ಜೀವ ನೋಡಿ ನೋಡ್ತಾ ಇದ್ದಂಗೆ ಅವನು ತನ್ನ ಪ್ರೀತಿನಲ್ಲಿ ಕಳೆದೋಗ್ತಾ ಇರ್ತಾನೆ. ಹಾಗೆ ಅವರಿಬ್ಬರ ಮಧ್ಯೆ ಪ್ರೀತಿ ಶುರು ಆಗೋದು ಕಾಣಿಸ್ತಾ ಇರುತ್ತೆ. ಅದೇ ಇದೇ ಸಮಯಕ್ಕೆ Raana ಮೇಲೆ ಬಾಲ್ಕನಿಯಿಂದ ನಿಂತ್ಕೊಂಡು ಇವರಿಬ್ಬರನ್ನ ನೋಡ್ತಾನೆ ಇರ್ತಾನೆ. ಆದರೆ ಇವರಿಬ್ರಿಗೂ ಗೊತ್ತಾಗ್ದಲೇ ಹಾಗೆ ಆಟ ಆಡ್ತಿರ್ತಾರೆ. ಆಗ Rachana ಇನ್ನೂ ಸ್ಲಿಪ್ಪಾಗಿ ಬೀಳ್ಬೇಕಾದ್ರೆ ಜೀವ ಅವಳನ್ನ ಇಟ್ಕೋತಾನೆ. ಇಟ್ಕೊಂಡು ಹುಷಾರಿ, ನಿಮ್ಗೇನಾರು ಆದರೆ ಕಷ್ಟ ಆಗತ್ತೆ ಅಂತ ಹೇಳ್ತಾನೆ. ಆವಾಗ ಅದನ್ನು Raana ಮೇಲಿಂದ ಬಾಲ್ಕನಿಯಿಂದ ನಿಂತ್ಕೊಂಡು ನೋಡ್ತಾನೆ. ಆಗ Raana ಹೇಳ್ತಾನೆ, ಓ ಅಣ್ಣ ಫಸ್ಟ್ ಇನ್ನಿಂಗ್ಸಲ್ಲಿ ಆಡಿದ ಆಯ್ತು ಆಯ್ತು ಇವಾಗ ಸೆಕೆಂಡ್ ಇನ್ನಿಂಗ್ಸಲ್ಲಿ ಆಡೋದಕ್ಕೆ ಶುರು ಮಾಡಿದ್ದಾನೆ ಅವ್ನು, ನಾನು ಇದ್ದೀನಿ, ಅವ್ನು ನೋಡೋದು ಸೆಕೆಂಡ್ ಇನ್ನಿಂಗ್ಸಲ್ಲಿ ಆಲ್ರೆಡಿ ಆಟ ಶುರು ಮಾಡಿದ್ದಾನೆ, ನಾನು ಇನ್ನೂ ಹೊಗೆ ಬಿಟ್ಕೊಂಡೇ ನಿಂತಿದ್ದೀನಿ ಅಂತ Raana ಅವನಿಗೆ ಅವನೇ ಬೈಕೊಂಡು ಅಸಹ್ಯ ಪಟ್ಕೋತಾನೆ. ಫಸ್ಟ್ ಇದಕ್ಕೆಲ್ಲ ಏನಾದ್ರು ಒಂದು ಗ್ರಹಚಾರ ಬಿಡಿಸ್ಲೇಬೇಕು, ಏನಾರು ಒಂದು ಮಾಡಬೇಕು ಅಂತೇಳಿ ಫಿಟ್ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾನೆ. ಸರಿ ಬನ್ನಿ ಒಳಗೋಣ ಅಂತ ಹೇಳಿ ಇಬ್ಬರು ಒಳಗೆ ಹೋಗ್ತಾರೆ. ಮನೆಯೊಳಗೆ ಹೋಗ್ಬೇಕಾದ್ರೆ ಫುಲ್ ಒದ್ದೆ ಆಗಿರೋದನ್ನು ಅತ್ತೆ ಬಾಮಿನಿ ಅತ್ತೆ ನೋಡ್ತಾಳೆ. ನೋಡಿ ಅದಕ್ಕೆ ರಾ ಸಂಜೀವ್ ಹೇಳ್ತಾನೆ, ಆಚೆ ಆಚೆ ಕಡೆ ಮಳೆ ಬರ್ತೈತೆ, ಹಾಗಾಗಿ ಸ್ವಲ್ಪ ನೆಂದ್ಬಿಟ್ವಿ ಅಂತ ಹೇಳಿ ಅಲ್ಲಿಂದ ಜೀವ ಹೊರ್ಟೋಗ್ತಾನೆ. ಆಗ ಬಾಮಿನಿ ಅದು Rachana ಗೆ ಹೇಳ್ತಾಳೆ, ನೋಡಮ್ಮ Rachana, ನಿನ್ನ ಗಂಡ ನಾಳೆ ನಾಳೆ ಆಗೋ ಕಾರ್ಯಕ್ಕೆ ಕುತ್ಕೊಳ್ಳೋಂಗಿಲ್ಲಂತೆ, ಯಾಕೆ ಅಂತಂದರೆ ಅವ್ನು ಅವ್ನ ಕಾರ್ಯ ಮಾಡಬಾರ್ದು ಅಂತ ಹೇಳಿದ್ದಾನೆ Raana, ಅವನೇ ಕುತ್ಕೋಬೇಕಂತೆ, ಇದು ಅವನ ಆಸೆ ಅಂತ ಹೇಳಿದ್ದಾನೆ. ಹಂಗೇನಾದ್ರು ಸಂಜೀವ್ ಬಂದು ಕಾರ್ಯಕ್ಕೆ ಕುತ್ಕೊಂಡ್ರೆ ನಾನು ಮನೆ ಬಿಟ್ಟು ಹೊರ್ಟೋಗ್ತೀನಿ ಅಂತ ಹೇಳಿದ್ದಾನಮ್ಮ. ಏನು ಮಾಡೋದು ಅಂತ ಗೊತ್ತಿಲ್ಲ. ಯಾಕೆ ಮಕ್ಕಳು ಒಂದು ಪಿಂಡ ಇಡೋದಕ್ಕೆ ಇಷ್ಟೊಂದು ಇದು ಮಾಡ್ತಿದ್ದಾರೆ, ನಾನು ನಾನು ಅಂತ, ಇನ್ನೆಲ್ಲ ಏನು ಮಾಡೋದು ಏನು ಗೊತ್ತಿಲ್ಲ, ಏನು ಮಾಡೋದು ಅಂತ ಗೊತ್ತಿಲ್ಲ. ಬಟ್ ನೀನು ಸಂಜೀವಂಗೆ ಹೇಳ್ಬೇಡಮ್ಮ, ಕಾರ್ಯದಲ್ಲಿ ನೀನು ಇರಬಾರ್ದು, ಕಾರ್ಯ ಇರ್ಬೇಕಾದ್ರೆ ನೀನು ಅಲ್ಲಿ ಇರಲೇಬಾರ್ದು ಅಂತ ಹೇಳಿದ್ದಾರೆ ಅಂತ ಹೇಳ್ಬಿಡು ಅಂತ ಬಾಮಿನಿ Rachana ಗೆ ಹೇಳ್ತಾಳೆ. ಇದನ್ನು ಅವಳು ಹೇಳಿದ್ ನೋಡಿ Kapil ಹೋಗಿ ಶಬಾಷಮ್ಮ ನೀ ಸೂಪರಾಗಿ ಹೇಳ್ದೆ ಅವಳಿಗೆ, ಇದೇ ಥರ ನಾನು ಹೇಳಿದ್ರೆ ನೀನು ಮಾಡಬೇಕು ಅಂತ Kapil ಬಾಮಿನಿಗೆ ಹೇಳ್ತಾನೆ. ಇಲ್ಲಿ Rachana ಯೋಚನೆ ಮಾಡ್ಬೇಕಾದ್ರೆ ಜೀವ ಹೇಳ್ತಾನೆ, ಸರಿ ಸರಿಯಾಗಿ ನೀರಲ್ಲಿ ನೆಂದಿದ್ದೀರಾ, ತಲೆ ಒರೆಸ್ಕೊಳ್ಳಿ ಅಂತ ಟವಲ್ ತೊಗೊಂಬಂದಾಗ Rachana ಜೀವನ ಅಳು ಅಳು ಬರ್ತಾ ಇರತ್ತೆ ಅಂತ ತಪ್ಕೋತಾಳೆ. ಹಾಗೆ ಜೀವ ಏನಾಯಿತು ನಿಮಗೆ ಅಂತ ಅಂದಾಗ Rachana ಹೇಳ್ತಾಳೆ, ಅಲ್ಲ ಅಲ್ಲಿ ನಾವು ಅಲ್ಲಿ ನಿಂತಾಗ ಬಾಮಿನಿ ಅತ್ತೆ ಬಂದಿದ್ದಾರಲ್ಲ, ಅವಾಗ ಅವ್ರು ಹೇಳಿದ್ರು ನೀವು ಕಾರ್ಯಕ್ಕೆ ಕೂತ್ಕೋಬಾರ್ದಂತೆ, ಕಾರ್ಯ ಆಗೋ ಸಮಯದಲ್ಲಿ ನೀವು ಅಲ್ಲಿ ಇರಲೇಬಾರ್ದಂತೆ ಅಂತ ಹೇಳಿದ್ದಾರೆ ಅಂತಂದ್ಲು. ಅದಕ್ಕೆ ಬಾಮಿನಿ ಅತ್ತೆ ಹೇಳಿದ್ದಾರೆ ಅಂತಂದರೆ ಅದಕ್ಕೊಂದು ಅರ್ಥ ಇರುತ್ತೆ, ನಾವು ಅವ್ರು ಹೇಳ್ದಂಗೆ ಕೇಳೋಣ ಅಂತ ಜೀವ ಹೇಳ್ತಾನೆ. ಅಲ್ಲ ರೀ, ಅಪ್ಪಂಗೆ ದೊಡ್ಡ ಮಗಾಗಿ ನೀವು ಧೂಪ ಹಾಕದೇ ಅವ್ರು ಹೆಂಗೆ ಅವ್ರಿಗೆ ಸದ್ಗತಿ ಸಿಗೋದಿಲ್ಲ. ಇದು ಯಾಕೆ ನಿಮ್ಗೆ ಯಾರಿಗೂ ಅರ್ಥ ಆಗ್ತಾಯಿಲ್ಲ? ನೀವು ಇಲ್ದಲೇ ಹೆಂಗೆ ಕಾರ್ಯ ಆಗೋದು? ನಾವು ಬಂದಿರೋದು ಇಲ್ಲಿ ಕಾರ್ಯ ಮಾಡೋದಕ್ಕೆ ಅಂತ ಅಲ್ಲ, ನೀವು ಯಾಕೆ ಇದಕ್ಕೆ ಒಪ್ಕೋತಾ ಇದ್ದೀರಾ ಅಂತ ಹೇಳಿದಾಗ Rachana ತಲೆ ಕೆಡಿಸ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ, ಇದೆಲ್ಲ ಸಹಜನೇ, ಪರವಾಗಿಲ್ಲ Raana ನೇ ಮಾಡಲಿ ಕಾರ್ಯನ ಅಂತ ಜೀವ ಹೇಳ್ತಾನೆ. ಅಲ್ಲ, ನಿಮ್ಗೆ ಏನಾಗ ನಿಮ್ಗೆ ಏನಾಗ್ತಿದೆ, ನೀವು ಬಂದಿರೋದೇನು ಅವ್ರ ನೀವು ಅಪ್ಪನ ಕೊನೆ ಆಸೆನ ನೆರವೇರ್ಸೋಕ್ಕೆ ಅಂತ ನೀವೇ ಕಾರ್ಯ ಮಾಡಬೇಕಂತ ಬಂದಿರೋದು. ಅದೇ ನೀವು ಯಾಕೆ ಇವಾಗ Raana ಮಾಡ್ತೀನಿ ಅಂದಾಗ ಒಪ್ಕೋತಾ ಇದ್ದೀರಾ, ಇದ್ಯಾಕೋ ಸರಿಯಲ್ಲ ಅಂತ Rachana ಹೇಳ್ತಾಳೆ. ಅಲ್ಲಿಂದ ಜೀವ ಹೊರಟ್ಬಿಡ್ತಾನೆ. Rachana ಏನು ಮಾಡೋದು ಇವಾಗ ಇದಕ್ಕೆ ಅಂತ ಯೋಚನೆ ಮಾಡ್ತಾ ಹಾಗೆ ನಿಂತಿರ್ತಾಳೆ. Rachana ಗೆ ಏನೂ ತಲೆಗೆ ಬರ್ ಬರ್ತಿರೋದಿಲ್ಲ. ಮುಂದೇನಾಗುತ್ತೆ ಕಾದು ನೋಡೋಣ.